ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವು ಎಲ್ಲಿ ನಡೆಯಿತು? ಆಯ್ಕೆಗಳನ್ನು ನೋಡೋಣ. ಬೆಂಗಳೂರು, ಮೈಸೂರು, ಶಿವಮೊಗ್ಗ. ಮೊದಲಿಗೆ ಚಂದು, ಆನಂತರ ಆಶ್ರಿತ.
ಮೈಸೂರು.
ಆಶ್ರಿತ?
ಶಿವಮೊಗ್ಗ.
ಆಯ್ಕೆ 4 ಧಾರವಾಡ. ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಬೆಂಗಳೂರು ಆಗಿತ್ತು. 1915 ಮೇ 3, 4, 5, 6, 4 ದಿನಗಳ ಕಾಲ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ ಹೆಬ್ಬಳಲು ವೇಲ್ಪನೂರು ನಂಜುಂಡಯ್ಯ ಅಂತ ಇವರು. ಇವರನ್ನ HV Nanjundaiah ಅಂತ ಕರೀತೇವೆ. ಮೊದಲ 3 ಸಮ್ಮೇಳನ ಏನು ನಡೆಯುತ್ತೆ, ಮೂರೂ ಬೆಂಗಳೂರಲ್ಲೇ ನಡೆಯುತ್ತೆ. ಈ ಮೂರೂ ಸಮ್ಮೇಳನಗಳ ಅಧ್ಯಕ್ಷತೆಯನ್ನು HV Nanjundaiah ಅವರೇ ವಹಿಸ್ತಾರೆ. ಆಂಧ್ರ ಮೂಲದವರು ಇವರು. ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿ ಕನ್ನಡ ಮತ್ತು ಇಂಗ್ಲಿಷಲ್ಲಿ ಒಳ್ಳೆಯ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ದಾರೆ HV Nanjundaiah ಅವರು.